ಸೊ ಒಂದು ಆಸೆ ಇರುತ್ತಲ್ಲ, ಅಪ್ಪು ಸರ್ ಮೀಟ್ ಮಾಡಬೇಕು ಹಂಗೆ ಹಿಂಗೆ ಅಂತ. ಸೊ ಹಂಗೆ ಆ ಜರ್ನಿಲಿ ಒಂದು ಸುಮಾರು ಒಂದು ಆರು ಏಳು ವರ್ಷ ಆದಮೇಲೆ, ಒಂದಿಷ್ಟು ಸಿನಿಮಾಗಳಾದಮೇಲೆ ನನಗೆ ಅಪ್ಪು ಸರ್ ಕಡೆಯಿಂದನೇ ಒಂದು ಕಾಲ್ ಬರುತ್ತೆ.
ಹ್ಮ್.
ಸುಮ್ಮನೆ ಒಂದು ಸಿನಿಮಾ ಚೆನ್ನಾಗಿ ಮಾಡಿದಾಗ ಡೈರೆಕ್ಟರ್ಗಳನ್ನು, ಆ್ಯಕ್ಟರ್ಗಳನ್ನು ಕರೆಸಿ ಮಾತಾಡಿಸ್ತಾರೆ ಅವರು.
ಹೌದು, ಊಟಕ್ಕೆ ಕರೀತಾರೆ ಮನೆಗೆ.
ಸೊ ಅದೇ ಥರ ನನಗೂ ನನಗೂ ಚಿಕ್ಕಣ್ಣ ಅವ್ರ ಜೊತೆ, ಚಿಕ್ಕಣ್ಣ ನಾನು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಲ್ಲ, ಚಿಕ್ಕಣ್ಣ ಜೊತೆ ಮಾತಾಡಿರ್ತಾರೆ, ಶೇರ್ ಮಾಡಿರ್ತಾರೆ.
ಹ್ಮ್.
ನಾನು ಚೂರಿಕಟ್ಟೆ ನೋಡಿದೆ, ಸಖತ್ತಾಗಿದೆ ಸಿನಿಮಾ, ಹೀರೋನ್ ಚೆನ್ನಾಗಿ ಮಾಡಿದ್ದಾನೆ ಅಂತೆಲ್ಲ ಶೇರ್ ಮಾಡಿದ್ದಾರೆ. ಚೂರಿ ಚಿಕ್ಕಣ್ಣ ನನ್ನ ಫ್ರೆಂಡು ಫೋನ್ ಮಾಡಿ ಮಾತು ಕೊಡ್ತೀನಿ ಮಾಡ್ತೀನಿ ಅಂತ, ಇಲ್ಲ ಬರೋಕ್ಕೆ ಹೇಳಿ ಮಾತಾಡೋಣ.
ಹ್ಮ್.
ಸೊ ಚಿಕ್ಕಣ್ಣ ಫೋನ್ ಮಾಡಿದ್ರೆ, ಅಪ್ಪು ಸರ್ ಮೀಟ್ ಮಾಡ್ಬೇಕಂತೆ, ಬರ್ತೀರಾ?
ಹ್ಮ್.
ಸೊ ಫಸ್ಟ್ ಟೈಮ್ ಮೀಟ್ ಮಾಡೋಕ್ಕಾಗಲ್ಲ, ಏನೋ ಆಗಿ ಮಿಸ್ ಆಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ ನನಗೆ, ಮೀಟ್ ಮೀಟ್ ಮಾಡೋಕ್ಕಾಗಲಿವಲ್ಲ, ಕರೆದಾಗ ಹೋಗೋಕ್ಕಾಗಲಿವಲ್ಲ ಅಂತ ಅವ್ರು ನೆನ್ಪಿಟ್ಕೊಂಡಿರ್ತಾರೆ.
ಹ್ಮ್.
ಇನ್ನೊಂದ್ಸಲ ಚಿಕ್ಕಣ್ಣ ಫೋನ್ ಮಾಡ್ತಾರೆ, ಇವತ್ತು ಫ್ರೀ ಇದ್ದೀರಾ, ಕರಿತಿದ್ದಾರೆ ಅಪ್ಪು ಸರ್ ಅಂತ.
ಹ್ಮ್.
ಹೋಗ್ತೀನಿ ಇದು ಸೆಟ್ಟಿಗೆ, ಅದು ಯುವರತ್ನ ಸೆಟ್ಟಿಗೆ. ಸೊ ಇಷ್ಟು ದಿನ ಅಪ್ಪು ಸರ್ ಅಪ್ಪು ಸರ್ ಅಂತ ಒಳಗಡೆ ಇರುತ್ತಲ್ಲ ಒಂದು ಫೀಲು, ಅವ್ರು ಯಾವುದೋ ಒಂದು ವಾಲ್ ಫ್ಲಿಪ್ ಮಾಡಿದ್ರು, ಇನ್ಯಾವುದೋ ಇನ್ನೂ ಇನ್ನೊಂದು ಯಾವುದೋ ಸಾಲ್ಟ್ ಸಮರ್ ಸಾಲ್ಟ್ ಹೊಸದೇನೋ ಮಾಡಿದ್ರು, ಇದು ಕಲೀಲಿಲ್ವಲ್ಲ, ಇಮಿಡಿಯೇಟ್ ಮತ್ತೆ ಹೋಗಿ ಕ್ಲಾಸ್ಗೆ ಹೋಗು, ಅದನ್ನು ಟ್ರೈ ಮಾಡು, ಅದನ್ನು ಕಲಿ, ಆ ಥರದ್ದು ಒಂದು ಜರ್ನಿ.
ಹ್ಮ್. ಹ್ಮ್.
ಅವರೇ ಅವರು ಕ್ಯಾರವನಿಗೆ ಹೋದಾಗ ಇನ್ಫ್ಯಾಕ್ಟ್ ಏನೂ ಮಾತೇ ಆಡೋಕ್ಕಾಗ್ತಿರ್ಲಿಲ್ಲ ನನಗೆ. ಒಂಥರ ಅವ್ರ ಮುಂದೆ ಹೋದಾಗ ಅವರು ಆ ವೈಬ್ನ ಫೀಲ್ ಮಾಡೋದ್ರಲ್ಲೇ ಕಳೆದೋಗ್ಬಿಟ್ಟಿದ್ದೆ. ಅವ್ರು ತುಂಬ ಮಾತಾಡ್ಸಿದ್ರು ನನ್ನ, ಹೆಂಗೆ ಇಂಟ್ರೆಸ್ಟು, ಯಾವ್ರು ನಿಮ್ಮದು, ಎಲ್ಲಿಂದ ಬಂದ್ರಿ, ಹೇಗೆ ಬಂದ್ರಿ, ಹೇಗೆ ಕಲ್ತ್ರಿ.
ಹ್ಮ್.
ಅವರು ಚೂರಿಕಟ್ಟೆಲೆಲ್ಲ ಒಂದಿಷ್ಟು ಸ್ಟಂಟ್ಸ್ ಎಲ್ಲ ಮಾಡಿದ್ನಲ್ಲ, ಏ ನೀವೆಲ್ಲ ಇದನ್ನೆಲ್ಲ ಎಲ್ಲಿ ಕಲ್ತ್ರಿ, ಹೆಂಗೆ ಮಾಡಿದ್ರಿ ಅಂತೆಲ್ಲ ಸುಮ್ಮನೆ ಅವ್ರ ಅವ್ರ ಕ್ಯೂರಿಯಾಸಿಟಿ ಕೇಳಿದ್ರು. ನಾನು ಹೇಳಿದೆ ಹಿಂಗೆ ಇಲ್ಲ ಅಂತ.
ಹ್ಮ್.
ಅದಾದಮೇಲೆ ಕಾಫಿ ಎಲ್ಲ ಕುಡಿದ್ವಿ, ಆಮೇಲೆ ಸೆಟ್ಗೆ ಹೋದ್ವಿ. ಅವ್ರ ಸಿನಿಮಾ ಶೂಟಿಂಗ್ ನಡೀತಿರ್ಬೇಕಾದ್ರೆ ನಮ್ಗೊಂದು ಚೇರ್ ಹಾಕ್ಕೊಟ್ಟಿದ್ರು. ಆ ಹಾಸ್ಪಿಟ್ಲ್ ಸೀನೆಲ್ಲ ನಡೆಯೋ ಜಾಗದಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ನೋಡಿಬಿಟ್ಟು ವಾಪಸ್ ಕ್ಯಾರವನ್ಗೆ ಬಂದು ಹೊರಟ ಮೇಲೆ ಹೇಳಿದ್ರು, ನಮ್ಮ ಪ್ರೊಡಕ್ಷನ್ ಶುರುವಾಗಿದೆಯಲ್ಲ, ನನಗೆ ಒಂದು ತಲೇಲಿತ್ತು ಅಪ್ಪು ಸರ್ ಜೊತೆ ಆ್ಯಕ್ಟ್ ಮಾಡಬೇಕು, ಇಲ್ಲಾಂದರೆ ಅವ್ರ ಪ್ರೊಡಕ್ಷನ್ ಈಗ ತಾನೇ ಶುರುವಾಗಿದೆ.
ಹ್ಮ್. ಹ್ಮ್.
ಸೊ ಅವು ಯಾಕೆ ಅಂದರೆ ಅವ್ರ ಪ್ರೊಡಕ್ಷನಲ್ಲೂ ಅಥವಾ ಅವ್ರ ಜೊತೆ ಆ್ಯಕ್ಟ್ ಮಾಡೋದ್ರಿಂದ ಅವ್ರ ಜೊತೆ ಒಂದಿಷ್ಟು ಟೈಮ್ ಕಳಿಬೋದು, ಸಮಯ ಕಳಿಬೋದು, ಇನ್ನೂ ಹತ್ತಿರ ಆಗ್ಬೋದು ಅಂತ.
ಹ್ಮ್.
ಸೊ ಅವರೇ ಹೇಳಿದ್ರು, ನಮ್ಮ ಪ್ರೊಡಕ್ಷನ್ ಶುರುವಾಗಿದೆಯಲ್ಲ, ಅದ್ರ ಒಳ್ಳೆ ಆಪರ್ಚುನಿಟಿ ಇದ್ದರೆ ಹೇಳ್ತೀನಿ, ಒಟ್ಟಿಗೆ ಸಿನಿಮಾ ಮಾಡೋಣ ಅಂತ ಹೇಳಿದರು. ಅವತ್ತಿಂದ ಕಾಯ್ತಾ ಇದ್ದೆ ನಾನು.
ಹ್ಮ್.
ಇನ್ಫ್ಯಾಕ್ಟ್ ಸ್ವಲ್ಪ ದಿನ ನಾನು ಸಿನಿಮಾ ಒಪ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದೆ. ಎಕ್ಸ್ಕ್ಲೂಸಿವಿಟಿ ಇರಲಿ, ಅಪ್ಪು ಸರ್ ಅಪ್ರೋಚ್ ಮಾಡಿದ್ರೆ ಪಿ ಆರ್ ಕೆಯಿಂದ ಆ ಅನೌನ್ಸ್ಮೆಂಟ್ ಚೆನ್ನಾಗಿರಲಿ, ಆ ಎಕ್ಸ್ಕ್ಲೂಸಿವಿಟಿಗೋಸ್ಕರ ಯಾರು ಬಂದರೆ ಬೇಡ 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 ಅಂತಿದ್ದೆ.
ಹ್ಮ್. ಹ್ಮ್.
ಆಮೇಲೆ ಅನಿಸ್ತು ಸುಮ್ಮನೆ ಯಾಕೋ ಬರೋ ಸಿನಿಮಾ ಎಲ್ಲ ಬಿಡ್ತಾಯಿದ್ದೀನಿ ಅಂತ ಒಪ್ಕೊಂಡು ಸಿನಿಮಾ ಮಾಡಿದೆ. ಅದಾದ್ಮೇಲೆ ಮತ್ತೆ ಎರಡು ಮೂರು ಸಿನಿಮಾ ಆಯಿತು. ಅಪ್ಪು ಸರ್ ಮರ್ತಿರ್ತಾರೆ ಅಂದ್ಕೊಂಡಿದ್ದೆ. ನಮ್ಮದು ಮುಂದಿನ ನಿಲ್ದಾಣ ಟ್ರೈಲರ್ ಲಾಂಚ್ ಆಗಿದ್ದ ದಿನವೇ ಅಪ್ಪು ಸರ್ ಟ್ವೀಟ್ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಯಾರೋ ಹೇಳಿದ್ರು ಅಪ್ಪು ಸರ್ ಟ್ವೀಟ್ ಮಾಡಿಬಿಟ್ಟಿದ್ದಾರೆ ಅಂತ. ನೋಡಿದ್ರೆ ಅಪ್ಪು ಸರ್ ಟ್ವೀಟ್ ಮಾಡಿದ್ರು. ಹಾಂ ಓಕೆ, ಅಪ್ಪು ಸರ್ ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ.
ಹ್ಮ್.
So still I can expect ಯಾವತ್ತಾದರೂ ಕಾಲ್ ಬರ್ಬೋದು. ಏನಂದರೆ ಅವ್ರಿಗೆ ಹೇಗಾದರೂ ಹತ್ರ ಆಗಬೇಕು, ಅವ್ರ ಸಿನಿಮಾಲ್ಲಿ ಆ್ಯಕ್ಟ್ ಮಾಡಬೇಕು ಅಥವಾ ಅವ್ರ ಜೊತೆ ಅವ್ರ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಬೇಕು, ಅವ್ರ ಜೊತೆ ಒಂದು ಒಳ್ಳೆ ಬಾಂಡ್ ಕ್ರಿಯೇಟ್ ಮಾಡಬೇಕು, ಅಷ್ಟೇ ಇದ್ದಿದ್ದು.
ಹ್ಮ್. ಹ್ಮ್.
ಅದಾದಮೇಲೆ ಫಸ್ಟು ಅದೇ ರಾಧಾಕೃಷ್ಣ ಅವ್ರು ಫೋನ್ ಮಾಡಿದಾಗ ಪಿ ಆರ್ ಕೆಯಿಂದ ಅಂದ ತಕ್ಷಣ ಫೈನಲಿ ಕಾಲ್ ಬಂತು.
ಫೈನಲಿ ಬಂತು.
<laughs>
ಆಮೇಲೆ ರಾಘವ್ ಸರ್ ಫೋನ್ ಮಾಡಿ ಅವ್ರು ಸ್ಕ್ರಿಪ್ಟ್ ಕಳಿಸಿದ್ರು. ಸ್ಕ್ರಿಪ್ಟ್ ಓದಿದೆ. ಸ್ಕ್ರಿಪ್ಟ್ ಓದಾಗಲೂ ಅಷ್ಟೇ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು.
ಹ್ಮ್.
ಇನ್ಫ್ಯಾಕ್ಟ್ ನನಗೆ ಆಶಿಕ್ ಅವ್ರು ಹೇಳ್ದಂಗೆ ನಮ್ಗೆ ನರೇಟ್ ಮಾಡ್ತಾರಲ್ಲ, ಎಷ್ಟೋ ಸಲ ಆಶಿಕ್ ಅವ್ರು ಹೇಳ್ದಂಗೆ ತುಂಬ ಚೆನ್ನಾಗಿ ನರೇಟ್ ಮಾಡೋರು ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಷನ್ ಬರೋಲ್ಲ, ಎಕ್ಸಿಕ್ಯೂಷನ್ ಬರೋರು ನರೇಟ್ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್
ನಮ್ಮ ಸುನಿ ಅವರಿಗೆ ನರೇಟ್ ಮಾಡೋಕ್ಕೆ ಬರಲ್ಲ, ಸೂಪರ್ ಎಕ್ಸಿಕ್ಯೂಷನು.
ಹ್ಮ್ ಹ್ಮ್ ಹ್ಮ್
ಇವ್ರದ್ದು ಅಲ್ಲಿ ಸ್ಕ್ರಿಪ್ಟಲ್ಲೇ ಕಾಣಿಸ್ತೈತೆ ಆ ಕ್ಲಾರಿಟಿ.
ಹ್ಮ್
ಒಂದು ಆ ಸ್ಕ್ರಿಪ್ಟಲ್ಲಿರೋ ಇಂಟೆನ್ಸಿಟಿನೂ ಆ ಡೀಟೇಲಿಂಗು ಅದರಲ್ಲಿರೋ ರಿಸರ್ಚು ಎಲ್ಲ ಕಾಣಿಸ್ತಾ ಇತ್ತು ನನಗೆ.
ಹ್ಮ್
ಇನ್ಫ್ಯಾಕ್ಟ್ ನಂಗೆ ಸ್ವಲ್ಪ ಸ್ಪಿರಿಚುವಾಲಿಟಿ ಈ ಸೆಕ್ಟ್ರ್ ಇಷ್ಟ, ಈ ಸೈನ್ಸ್ ಎಲ್ಲ ಸ್ವಲ್ಪ ನಮಗೂ ಅರ್ಥ ಆಗಂಗೆ ಬರೆದಿದ್ರು, ಅದು ಇಷ್ಟ ಆಯಿತು. ಜೊತೆಗೆ ಅದ್ರಲ್ಲಿ ಆ ಎಕ್ಸಿಕ್ಯೂಷನ್ ಗೊತ್ತಾಗುತ್ತೆ ನಮ್ಗೆ ಇಷ್ಟು ವರ್ಷದ ಎಕ್ಸ್ ಎಕ್ಸ್ಟ್ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಬೌಂಡ್ ಸ್ಕ್ರಿಪ್ಟ್ ನೋಡಿದ ತಕ್ಷಣ ಇದು ಆ ಎಕ್ಸಿಕ್ಯೂಷನ್ ಲೆವೆಲಲ್ಲೇ ಬರೆದಿದ್ರು ಅವರು, ಸೀನ್ ಟು ಸೀನ್ ಚೆನ್ನಾಗಿ ಬರೆದಿದ್ರು.
ಹ್ಮ್ ಹ್ಮ್
ನಮಗೊಂದು ಕ್ಲಾರಿಟಿ ಸಿಕ್ತು, ಒಳ್ಳೆ ಸಬ್ಜೆಕ್ಟು ಸಿಕ್ತು, P R K production fix.
ಹ್ಮ್ Super.
So ಅದಾದ ತಕ್ಷಣ ಪೂಜೆ, ಪೂಜೆ ಆದ ತಕ್ಷಣ ಫಸ್ಟ್ ಸ್ಕೆಡ್ಯೂಲು, ಫಸ್ಟ್ ಸ್ಕೆಡ್ಯೂಲಲ್ಲಿ ಅಪ್ಪು ಸರ್ ಸಿನಿಮಾನು ನೋಡಿ ಒಂದು ದಿವಸ ಬಿರಿಯಾನಿನೂ ತಿನ್ನಿಸಿದ್ರು.
ಹ್ಮ್ ಹ್ಮ್ ಸೂಪರ್.
ಇಲ್ಲಿವರೆಗೂ ಅಪ್ಪು ಸರ್ ಜರ್ನಿ.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.